Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಪಾಂಡವರ ಶೋಕ, ಅಶ್ವತ್ಥಾಮನ ಸೋಲು. ಅಶ್ವತ್ಥಾಮನು ರಾತ್ರಿಯಲ್ಲಿ ಸೇನೆಯನ್ನು ನಾಶಪಡಿಸಿ ಉಪಪಾಂಡವರನ್ನು ಕೊಂದ ವಿಷಯ ಬೆಳಿಗ್ಗೆ ಪಾಂಡವರಿಗೆ ತಿಳಿಯಿತು. ತಮ್ಮ ಮಕ್ಕಳು ಮತ್ತು ಸಂಬಂಧಿಕರು ಕಗ್ಗೊಲೆಯಾದ ಸಂಗತಿ ಕೇಳಿದ ತಕ್ಷಣ ಪಾಂಡವರು ಪ್ರಜ್ಞೆ ತಪ್ಪಿ ಬಿದ್ದರು. ದ್ರೌಪದಿಯು ಹುಚ್ಚು ಹಿಡಿದವಳಂತಾಗಿ ಅಳುತ್ತ ಎಲ್ಲ ಮುಗಿಯಿತೆಂದಾಗ ಇದೇನು ಅನಾಹುತವಾಯಿತು, ದೃಷ್ಟಿದ್ಯುಮ್ನ, ನನ್ನ ಮಕ್ಕಳು, ಸೇನೆ ಎಲ್ಲವೂ ನಾಶವಾದವು. ನನ್ನೆಲ್ಲ ಮಕ್ಕಳನ್ನು ಕೊಂದ ಅಶ್ವತ್ಥಾಮನನ್ನು ಹಿಡಿದು ತನ್ನಿರಿ ಅಥವಾ ಕೊಂದು ಬನ್ನಿರಿ ಎಂದು ಭೀಮಾರ್ಜುನರಿಗೆ ದ್ರೌಪದಿಯು ಬೇಡಿಕೊಂಡಳು. ಯಾವ ಬಂಧು ಮಿತ್ರರಿಂದ ನಾವು ಸಹಾಯ ಪಡೆದು ಜಯವನ್ನು ಪಡೆದೆವೋ ಅವರೆಲ್ಲರನ್ನು ಉಳಿಸಿಕೊಳ್ಳಲಾಗಲಿಲ್ಲ. ಅಣ್ಣ ಶ್ರೀಕೃಷ್ಣ, ಇದೇನು ಅನ್ಯಾಯ? ನಾನಿನ್ನು ಮಕ್ಕಳಿಲ್ಲದೆ ಬದುಕುವುದು ಹೇಗೆ ಎಂದು ಕೃಷ್ಣನ ಪಾದಗಳಲ್ಲಿ ಬಿದ್ದು ದ್ರೌಪದಿಯು ಅಳತೊಡಗಿದಳು. ಕೃಷ್ಣನು, ತಂಗಿ, ನಿನ್ನ ಮಕ್ಕಳನ್ನು ಅಶ್ವತ್ಥಾಮನು ರಾತ್ರಿಯೇ ಕೊಂದಿರುವನು. ಅವರು ಇನ್ನೆಂದಿಗೂ ಮರಳಿ ಬರಲಾರರು. ನೀನು ಸಮಾಧಾನ ತಂದುಕೋ. ಅಶ್ವತ್ಥಾಮನು ಚಿರಂಜೀವಿಯಾಗಿರುವನು. ಅವನನ್ನು ಕೊಲ್ಲುವುದು ಯಾರಿಂದಲೂ ಸಾಧ್ಯವಾಗದ ಮಾತು ಎಂದು ಕೃಷ್ಣನು ದ್ರೌಪದಿಯನ್ನು ಸಮಾಧಾನಪಡಿಸಲು ಬಯಸಿದನು. ದ್ರೌಪದಿಯು, ಅಣ್ಣ, ಹಾಗಾದರೆ ಅಶ್ವತ್ಥಾಮನಲ್ಲಿ ಒಂದು ಶಿರೋರತ್ನವಿದೆ. ಆ ರತ್ನದಲ್ಲಿ ವಿಶೇಷ ಗುಣಗಳಿವೆ. ಅದನ್ನಾದರೂ ತೆಗೆದುಕೊಂಡು ಬರಲು ಭೀಮಾರ್ಜುನರನ್ನು ಕಳುಹಿಸು. ಶಿರೋರತ್ನವಿಲ್ಲದಿದ್ದರೆ ಅಶ್ವತ್ಥಾಮನು ಇದ್ದು ಸತ್ತಂತಾಗುವನು ಎಂದು ದ್ರೌಪದಿಯು ಕೃಷ್ಣನನ್ನು ಬೇಡಿಕೊಂಡಳು. ಆಗ ಭೀಮಾರ್ಜುನರು ಅಶ್ವತ್ಥಾಮನನ್ನು ಹುಡುಕಿಕೊಂಡು ವ್ಯಾಸರಾಶ್ರಮಕ್ಕೆ ಹೊರಟರು. ಧನುರ್ಧಾರಿಗಳಾದ ಭೀಮನನ್ನು ಕೃಷ್ಣ, ಯುಧಿಷ್ಠಿರ, ಅರ್ಜುನರನ್ನು ನೋಡಿ ಅಶ್ವತ್ಥಾಮನು ಒಂದು ಹುಲ್ಲುಕಡ್ಡಿಯನ್ನು ತೆಗೆದುಕೊಂಡು ಅದರಲ್ಲಿ ತನ್ನ ದಿವ್ಯಾಸ್ತ್ರವನ್ನು ಅಭಿಮಂತ್ರಿಸಿ, ಇದು ಪಾಂಡವರನ್ನು ನಾಶಪಡಿಸಲಿ ಎಂದು ಹೇಳಿಬಿಟ್ಟನು. ಅದು ಬೆಂಕಿಯನ್ನು ಉಗುಳುತ್ತಾ ಮೂರು ಲೋಕವನ್ನು ಸುಟ್ಟು ಬಿಡುವಂತೆ ಹೊರಟಿತು. ಇದನ್ನು ಮೊದಲಿನಿಂದಲೇ ನಿರೀಕ್ಷಿಸಿದ್ದ ಕೃಷ್ಣನು ಅರ್ಜುನನನ್ನು ತನ್ನ ಹತ್ತಿರವಿದ್ದ ದಿವ್ಯಾಸ್ತ್ರವನ್ನು ಬಿಡುವಂತೆ ಪ್ರೇರೇಪಿಸಿದನು. ಅರ್ಜುನನು ಆಚಾರ್ಯ ಪುತ್ರನಿಗೂ ತನಗೂ ತನ್ನ ಸಹೋದರರೆಲ್ಲರಿಗೂ ಶುಭವಾಗಲಿ ಎಂದು ಒಂದು ಅಸ್ತ್ರದಿಂದ ಇನ್ನೊಂದು ಅಸ್ತ್ರ ಶಾಂತವಾಗಲಿ ಎಂದು ಹೇಳಿ ಮಂಗಳವನ್ನು ಕೋರಿ ಆ ಅಸ್ತ್ರವನ್ನು ಬಿಟ್ಟನು. ಅದು ಉರಿಯುತ್ತ ಹೊರಟಿತು. ಅವುಗಳ ಜ್ವಾಲೆಯಲ್ಲಿ ಲೋಕವೇ ಬೆಂದು ಹೋಗುವಂತೆ ತಳಮಳಗುಟ್ಟಲು ವ್ಯಾಸನಾರದರು ಬಂದು ಲೋಕಹಿತಾರ್ಥವಾಗಿ ಅವುಗಳ ಮಧ್ಯೆ ನಿಂತು, ಅಯ್ಯ ವೀರರೇ, ಇದೇನು ನೀವು ಮಾಡಿರುವ ಸಾಹಸ?
ಹಿಂದೆ ಅಸ್ತ್ರಗಳನ್ನು ಬಲ್ಲ ಮಹಾರಥರಾರು ಇದನ್ನು ಮನುಷ್ಯರ ಮೇಲೆ ಪ್ರಯೋಗಿಸಿರಲಿಲ್ಲ, ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳಿ ಎಂದು ಹೇಳಿದರು. ಅರ್ಜುನನು ಹಿಂದಕ್ಕೆ ತೆಗೆದುಕೊಂಡನು. ಅಶ್ವತ್ಥಾಮನು ಹಿಂದಕ್ಕೆ ತೆಗೆದುಕೊಳ್ಳದೆ ಭೀಮನು ಅಧರ್ಮದಿಂದ ದುರ್ಯೋಧನನನ್ನು ಕೊಂದಿದ್ದಾನೆ, ಆದ್ದರಿಂದ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ನನಗೆ ಇಷ್ಟವಿಲ್ಲ, ಅದು ಪಾಂಡವರ ಸಂತತಿಯನ್ನು ಕೊಂದೇ ಕೊಲ್ಲುತ್ತದೆ ಎಂದು ಹೇಳಿದನು. ವ್ಯಾಸರು, ಹಾಗೆ ಮಾಡಬೇಡ, ಅರ್ಜುನನು ನಿನ್ನ ಅಸ್ತ್ರ ಶಾಂತವಾಗಲಿ ಎಂದು ತನ್ನ ಅಸ್ತ್ರವನ್ನು ಬಿಟ್ಟಿದ್ದನು, ಅದನ್ನು ಹಿಂದಕ್ಕೆ ತೆಗೆದುಕೊಂಡನು. ನೀನು ತೆಗೆದುಕೋ, ನಿನ್ನ ಶಿರೋರತ್ನವನ್ನು ತೆಗೆದುಕೊಡು, ಅದಕ್ಕೆ ಪ್ರತಿಯಾಗಿ ಅವರು ನಿನ್ನ ಪ್ರಾಣವನ್ನು ಉಳಿಸುತ್ತಾರೆ ಎಂದು ಹೇಳಿದನು. ಅಶ್ವತ್ಥಾಮನು ಶಿರೋರತ್ನವನ್ನು ಬೇಕಾದರೆ ಕೊಡುತ್ತೇನೆ, ಅಸ್ತ್ರವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ಸಾಧ್ಯವಿಲ್ಲ, ಅದು ಪಾಂಡವರ ಮಕ್ಕಳ ಗರ್ಭವನ್ನು ಹೊಕ್ಕು ಅವರನ್ನು ಕೊಲ್ಲುತ್ತದೆ ಎಂದು ಹೇಳಿದನು. ಆಗ ಕೃಷ್ಣನು ಉತ್ತರೆಯ ಗರ್ಭದಲ್ಲಿರುವ ಮಗುವನ್ನಾದರೂ ಉಳಿಸು ಎಂದು ಕೇಳಿಕೊಂಡನು. ಅದಕ್ಕೂ ಅಶ್ವತ್ಥಾಮನು ಒಪ್ಪಲಿಲ್ಲ. ಆಗ ಕೃಷ್ಣನು, ಚಿಂತೆಯಿಲ್ಲ, ಆ ಗರ್ಭವು ಸತ್ತು ಬದುಕುತ್ತದೆ ಮತ್ತು ದೀರ್ಘಾಯುಷ್ಯವನ್ನು ಪಡೆಯುತ್ತದೆ. ಇಷ್ಟೆಲ್ಲ ಪರೀಕ್ಷೆಗಳ ನಂತರ ಹುಟ್ಟುವ ಮಗುವಾದ್ದರಿಂದ ಪರೀಕ್ಷಿತ ಎನ್ನುವ ಹೆಸರಿನಿಂದ ಕೃಪಾಚಾರ್ಯನಿಂದ ಧನುರ್ವಿದ್ಯೆಯನ್ನು ಅಸ್ತ್ರಗಳನ್ನು ಕಲಿತು ಕುರುದೇಶಕ್ಕೆ ರಾಜನಾಗಿ ಅರವತ್ತು ವರ್ಷ ರಾಜ್ಯಭಾರ ಮಾಡುತ್ತಾನೆ ಎಂದು ಹರಸಿದನು. ಮತ್ತು ನೀನು ಈ ಶಿಶುಹತ್ಯೆ ಮಾಡಿದ ಪಾಪಕ್ಕಾಗಿ ಮೂರು ಸಾವಿರ ವರ್ಷಗಳ ಕಾಲ ನಿರ್ಜನವಾದ ಕಾಡು ಮೇಡುಗಳಲ್ಲಿ ಯಾರೊಡನೆಯೂ ಮಾತುಕತೆಯಿಲ್ಲದೆ ಅಲೆಯುತ್ತಿರು ಎಂದು ಹೇಳಿದನು. ಅಶ್ವತ್ಥಾಮನು ತನ್ನ ತಲೆಯಲ್ಲಿದ್ದ ಮಣಿಯನ್ನು ತೆಗೆದುಕೊಟ್ಟು ಧುಮ್ಮಾನದಿಂದ ಹೊರಟು ಹೋದನು. ಕೃಷ್ಣನು ಪಾಂಡವರು ಶೀಘ್ರವಾಗಿ ಅದನ್ನು ದ್ರೌಪದಿಗೆ ತಂದುಕೊಟ್ಟರು. ಭೀಮನು, ಇಗೋ ನೀನು ಕೇಳಿದ ಮಣಿ, ನಿನ್ನ ಮಕ್ಕಳನ್ನು ಕೊಂದವರನ್ನು ಜಯಿಸಿ ತಂದಿದ್ದೇವೆ, ಇನ್ನು ನಿನ್ನ ದುಃಖವನ್ನು ಬಿಟ್ಟು ಎದ್ದೇಳು. ದುರ್ಯೋಧನನನ್ನು ಕೊಂದಾಯಿತು, ದುಶ್ಯಾಸನನ ರಕ್ತ ಕುಡಿದಾಯಿತು, ಹಗೆ ಹರಿಯಿತು. ಅಶ್ವತ್ಥಾಮನ ಬ್ರಾಹ್ಮಣ್ಯವೂ ಗೌರವವೂ ಮಣಿಯೂ ಹೋಗಿ ಅವನ ದೇಹ ಮಾತ್ರ ಉಳಿದಿದೆ ಎಂದು ಸಮಾಧಾನ ಮಾಡಿದನು. ದ್ರೌಪದಿಯು ಮುಯ್ಯು ತೀರಿತು. ಆದರೆ ಗುರುಪುತ್ರನಾದ ಅಶ್ವತ್ಥಾಮನು ಎಷ್ಟಾದರೂ ಗುರು ಸಮಾನನು, ಆದ್ದರಿಂದ ಈ ಮಣಿಯನ್ನು ಮಹಾರಾಜನೇ ತೆಗೆದುಕೊಳ್ಳಲಿ ಎಂದು ದ್ರೌಪದಿಯು ಹೇಳಿದಳು. ದ್ರೌಪದಿಯ ಮಾತನ್ನು ನಡೆಸುವ ಇಚ್ಛೆಯಿಂದಲೂ ಗುರು ಕೊಟ್ಟ ವಸ್ತುವೆಂಬ ಗೌರವದಿಂದಲೂ ಧರ್ಮರಾಜನು ಆ ಮಣಿಯನ್ನು ತನ್ನ ತಲೆಯಲ್ಲಿ ಧರಿಸಿಕೊಂಡನು.
ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ಗದಾಪರ್ವ ಮುಕ್ತಾಯವಾಗುತ್ತದೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.